ಅಭಿವಾದ್ಯ ಚ. ಕಾರ್ಯಭೂತನಾದ ಕಾರಣರೂಪನಾದ ಎರಡೂ ಸ್ಥಿತಿಯಲ್ಲಿ ಒಟ್ಟೊಟ್ಟಿಗೆ ಇರಬಲ್ಲಂತಹ ಜಗತ್ತಿನ ಅನೇಕ ವಸ್ತುಗಳಿಗೆ ನಿಯಾಮಕನಾಗಿ ಭಗವಂತ ನೆಲೆಸಿದ್ದಾನೆ. ಅವನಿಗೆ ಪ್ರಣತಾಸ್ಮಃ, ತಲೆಬಗ್ಗಿ ಶ್ರದ್ಧೆಯಿಂದ ಅವನನ್ನು ನಮಸ್ಕರಿಸ್ತೇವೆ ಅಂತ ಹೇಳಿದ್ರು. ಕಾರಣಂ ಕಾರಣಸ್ಯಾಪಿ ತಸ್ಯ ಕಾರಣ ಕಾರಣಂ ತತ್ಕಾರಣಾನಾಂ ಹೇತುಂಚ ಹೇತುಂ ತಂ ಪ್ರಣತಾಸ್ಮ ಪರೆ ಪರ ಪರೇಶ್ವರಂ. ಇದೇ ತರದ ಮಾತು ಮುಂದೆಯೂ ಒಂದೆರಡು ಮೂರು ಕಡೆ ಇದೆ. ಪ್ರಸೀದತು ಸನೋಹರಿಹಿ ಅಂತ ಎಲ್ಲ ಕಡೆ ಬರುತ್ತೆ. ಕಾರ್ಯವೂ ಆಗಿ ಕಾರಣವೂ ಆಗಿ ಕಾರ್ಯಕಾರಣಗಳ ನಡುವಿನ ಕೊಂಡಿಯೂ ಆಗಿ ಕೆಲಸವನ್ನ ಮಾಡ್ತಾನೆ. ತತ್ಕಾರಣಾನಾಂ ಹೇತು, ಜಗತ್ತಿನಲ್ಲಿ ಅನೇಕ ಕಾರಣಭೂತವಾದ ವಸ್ತುಗಳಿವೆ. ಆ ಕಾರಣಗಳಿಗೂ ಕಾರಣನಾಗಿರುವಂತಹ ಪರಮಾತ್ಮನನ್ನ ಕಾರಣಂ ಕಾರಣಸ್ಯಾಪಿ ತಸ್ಯ ಕಾರಣ ಕಾರಣಂ ತತ್ಕಾರಣಾನಾಂ ಹೇತುಂ ತಂ ಪ್ರಣತಾಸ್ಮ ಪರೇಶ್ವರಂ. ನಾವು ಜಡವಾದ ವಸ್ತು ಅದಕ್ಕೆ ಕಾರಣ ಅಂತ ನೋಡುತ್ತೇವೆ. ಆ ಜಡವಾದ ವಸ್ತುವಿನ ಹಿಂದೆ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇರುವುದನ್ನು ನೋಡ್ತೇವೆ. ಆ ವ್ಯಕ್ತಿಗೊಬ್ಬ ಯಜಮಾನ, ಅವನು ಅದಕ್ಕೆ ಕಾರಣವಾಗಿರುವುದನ್ನು ನೋಡ್ತೇವೆ. ಆ ಯಜಮಾನನಿಗೆ ಪ್ರೇರಕವಾದ ಯಾರೋ ಗುರುಗಳು ಒಬ್ರು ಇರುವುದನ್ನ ನಾವು ನೋಡುತ್ತೇವೆ. ಹಾಗೆ ಗುರುಗಳು ಉಪದೇಶ ಮಾಡ್ಲಿಕ್ಕೆ ಕಾರಣವಾದ ಯಾವುದೋ ಒಂದು ಶಾಸ್ತ್ರ ಗ್ರಂಥದ ಮಾತು ಇರುತ್ತೆ, ಅಥವಾ ಅವರ ಗುರುಗಳು ಇರ್ತಾರೆ. ಹಾಗೆ ಅವರು ಆ ಪ್ರೇರಣೆ ಮಾಡ್ಲಿಕ್ಕೆ ಕಾರಣವಾದಂತಹ ದೇವತಾ ಶಕ್ತಿ ಒಂದಿರುತ್ತೆ. ಆ ದೇವತೆಯನ್ನ ನೇಮಿಸುವಂತಹ ಇಂದ್ರ ಇರ್ತಾನೆ. ಆ ಇಂದ್ರನನ್ನ ಪ್ರೇರಿಸುವಂತಹ ಗರುಡ ಶೇಷರಿರ್ತಾರೆ. ಅವರನ್ನ ನಿಯಮಿಸುವಂತಹ ರುದ್ರದೇವರಿರ್ತಾರೆ, ಆ ಪ್ರಾಣದೇವರಿರ್ತಾರೆ. ಆ ಪ್ರಾಣನನ್ನ ಪ್ರ ಪ್ರಚೋದಿಸುವಂತಹ ಸ್ವತಃ ತಾಯಿಯಾದ ಲಕ್ಷ್ಮಿ ಇರ್ತಾಳೆ. ಅವಳಿಗೂ ಕೂಡ ನಿಯಾಮಕನಾಗಿರುವಂತಹ ಪರಮಾತ್ಮ ಕಾರಣ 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 ರೂಪ ಅಂತ ಎಷ್ಟು ಬೇಕಾದ್ರೂ ಹಿಂದಕ್ಕೆ ಹಿಂದಕ್ಕೆ ಹೋಗುವಾಗ ಭಗವಂತ ಪರಕಾರಣ ನೆನೆಸಿ ಎಲ್ಲ ಕಾರ್ಯಭಾರಗಳನ್ನು ಕೂಡ ಎಲ್ಲರಿಂದಲೂ ಕೂಡ ಎಲ್ಲ ಕಾಲದಲ್ಲಿಯೂ ಕೂಡ ಹೇಗೆ ಬೇಕೋ ಹಾಗೆ ಯಶಸ್ವಿಯಾಗಿ ನಡೆಸುವಲ್ಲಿ ಇದ್ದಾನೆ. ಅದರಿಂದಾಗಿ ಪ್ರಣತಾಸ್ಮಃ, ಅವನಿಗೊಂದು ದೊಡ್ಡ ನಮಸ್ಕಾರ.
ಭೋಕ್ತಾರಂ ಭೋಗ್ಯಭೂತಂಚ ತಾರಂ ಸೃಜ್ಯಮೇವ ಚ ಕಾರ್ಯಕರ್ತೃ ಸ್ವರೂಪಂತಂ ಪ್ರಣತಾಸ್ಮ ಪರಂ ಪದಂ. ಭೋಕ್ತಾರಂ ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ. ಅವನೇ ಭೋಕ್ತೃ. ಭೋಕ್ತೃ ಅಂದ್ರೆ ಪದಾರ್ಥವನ್ನ ಸ್ವೀಕರಿಸುವವ. ಭೋಗ್ಯಭೂತಂ ಭೋಗಿಸುವ ಪದಾರ್ಥವೂ ಅವನೇ. ಭೋಗ್ಯಭೂತ ಅಂತಂದ್ರೆ ಅನ್ನ ಭೋಗ್ಯ, ಉಣ್ಣುವವ ಭೋಕ್ತೃ. ಭೋಕ್ತೃ ಭೋಗ್ಯ, ಉಣ್ಣುವವನಲ್ಲೂ ನಿಂತವನವನೇ, ಉಣ್ಣಬೇಕಾದ ಪದಾರ್ಥದಲ್ಲೂ ನಿಂತವನವನೇ. ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ತದ್ವ್ರತಂ. ಅನ್ನದಲ್ಲಿ ಬ್ರಹ್ಮನಾಗಿ ನೆಲೆಸಿ ತಿಂದವನ ಹೊಟ್ಟೆಯಲ್ಲಿ ತೃಪ್ತಿಯವನು ಇವನೇ. ಆದ್ರಿಂದ ಅವನು ಭೋಗ್ಯ ರೂಪವನೂ ಆಗಿದ್ದಾನೆ, ಭೋಗ ರೂಪವೂ ಆಗಿದ್ದಾನೆ. ಸಹಸ್ರನಾಮದಲ್ಲಿ ಅನ್ನಂ ಅನ್ನಾದ ಏವಚ ಅಂತ ಇದನ್ನೇ ನಿರೂಪಣೆ ಮಾಡಿದ್ದು. ಅನ್ನವೂ ಅವನೇ, ಅನ್ನಾದನೂ ಅವನೇ. ಅನ್ನಾದ ಅಂತಂದ್ರೆ ಅನ್ನಂ ಅತ್ತಿ, ಅನ್ನವನ್ನ ಸ್ವೀಕರಿಸುವವ. ಭೋಗ್ಯ ಅಂದ್ರೆ ಭೋಕ್ತೃ, ಅನ್ನ ಭೋಗ್ಯ. ಹೀಗೆ ಭೋಕ್ತಾರಂ ಭೋಗ್ಯ ರೂಪಂ ಚ ಭೋಗ್ಯಭೂತಂ ತಂ ಸೃಷ್ಟಾರಂ ಸೃಜ್ಯಮೇವ ಚ. ಸೃಷ್ಟ ಸೃಷ್ಟಿಕರ್ತ, ಸೃಜ್ಯ ಸೃಷ್ಟಿಯಾಗುವ ವಸ್ತು, ಸೃಷ್ಟಿ ಮಾಡಿ ಸೃಷ್ಟಿಯಾದ ವಸ್ತುವಿನಲ್ಲೂ ತುಂಬಿಕೊಳ್ತಾನೆ. ತತ್ ಸೃಷ್ಟ್ವಾ ತದೇವಾನುಪ್ರಾವಿಶತ್. ಪ್ರತಿಯೊಂದನ್ನೂ ಸೃಷ್ಟಿಸಿ ಸೃಷ್ಟವಾಗಿ ಸೃಷ್ಟಿಯಾದ ವಸ್ತುವಿನೊಳಗೂ ನೆಲೆಸಿ ಆ ವಸ್ತುವಿನ ಆಕೃತಿಯನ್ನ ಹಾಗೆ ನೆಲೆಗೊಳಿಸ್ಬೇಕು ಅಂದ್ರೆ ಅವನೇ ಇರ್ಬೇಕು ಅದ್ರೊಳಗೆ. ಮಡಿಕೆ ಮಡಿಕೆ ಆಗಿರ್ಬೇಕು ಅಂದ್ರೆ ಭಗವಂತ ಮಡಿಕೆ ರೂಪದಲ್ಲಿ ಅದ್ರೊಳಗಿರ್ಬೇಕು. ಬಂಡೆ ಬಂಡೆ ಆಗಿರ್ಬೇಕು ಅಂದ್ರೆ ಬಂಡೆ ಒಳಗೆ ಭಗವಂತ ಇರ್ಬೇಕು. ನಾವು ನಾವಾಗಿರ್ಬೇಕು ಅಂದ್ರೆ ನಮ್ಮೊಳಗೆ ನಮ್ಮಂತೆಯೇ ಕಾಣುವ ಒಂದು ರೂಪದಿಂದ ಭಗವಂತ ಇದ್ದಾನೆ. ನಾವು ನಮಸ್ಕಾರ ಮಾಡೋದು ಯಾರಿಗೆ ಅಂದ್ರೆ ನಮ್ಮನ್ನ ಈ ತರ ಕಾಣುವಂತೆ ಚಂದವೋ ಅಥವಾ ಯಾವುದೋ ಒಂದು ವಿಶೇಷ ವ್ಯಕ್ತಿತ್ವದಿಂದಲೋ ನಮ್ಮನ್ನು ಗುರುತಿಸುವಂತೆ ಆಗ್ಲಿಕ್ಕೆ ಕಾರಣವಾದಂತಹ ಪರತತ್ವವನ್ನೇ ನಮಿಸುವುದು ಅಂತ ನಮಗೆ ಗೊತ್ತಿದ್ರೆ, ಗುಹಾಶಯ ಏವ ನ ದೇಹ ಮಾನಿನೇ, ನಾನೇ ದೇಹ ಅಂತ ಅಂದುಕೊಂಡವನಲ್ಲಿ ದೇವರಿರುವುದಿಲ್ಲ. ಆ ರೂಪ ಅದು ವ್ಯಕ್ತವಾಗುದಿಲ್ಲ. ಇರುತ್ತೆ, ಕೆಲಸ ಮಾಡ್ತಿರುತ್ತೆ, ಆದ್ರೆ ಅದು ವ್ಯಕ್ತವಾಗುದಿಲ್ಲ. ಯಾರಿಗೆ ನಾನಲ್ಲ ನಾನಲ್ಲ ನನ್ನಿಂದಲ್ಲ ಅಂತ ಯೋಚನೆ ಇರುತ್ತೋ ಅವನಲ್ಲಿ ಆ ಭಗವಂತನ ರೂಪ ಸ್ಪಷ್ಟವಾಗಿ ಅಭಿವ್ಯಕ್ತಿ ಆಗುತ್ತೆ. ಆದ್ರಿಂದಾಗಿ ಅಲ್ಲಿ ನಮಸ್ಕಾರ ಮಾಡಿದ್ರೆ ವಿಶೇಷ ಫಲ. ಯಾರಲ್ಲಿ ಭಗವಂತನಿದ್ರೂ ಕೂಡ ಅದು ಭಗವಂತನಿಂದ ಅಲ್ಲ ನನ್ನಿಂದ ಅಂತ ಭಾವಿಸ್ತಾನೋ ಅಲ್ಲಿ ಭಗವಂತನ ಅಭಿವ್ಯಕ್ತಿ ಇಲ್ಲ, ಇದ್ದೇ ಇರ್ತಾನೆ, ಅಭಿವ್ಯಕ್ತಿ ಇಲ್ಲ. ಆದ್ರಿಂದಾಗಿ ಅಲ್ಲಿ ನಮಸ್ಕಾರ ಮಾಡಬೇಕಾದ ಅಗತ್ಯ ಇಲ್ಲ. ಅಹಂಕಾರಿಗಳಿಗೆ, ದುರಾತ್ಮರಿಗೆ ಯಾಕೆ ನಮಸ್ಕಾರ ಮಾಡಬಾರ್ದು, ಅಲ್ಲೂ ದೇವರಿದ್ದಾನಲ್ವಾ ಅಂತಂದ್ರೆ ಎಲ್ಲಿ ಭಗವಂತನ ಗುಣಗಳು ಅಭಿವ್ಯಕ್ತಿ ಆಗುತ್ತೋ ಅಲ್ಲಿ ನಮಸ್ಕರಿಸ್ಬೇಕು. ಉಳಿದ ಕಡೆಯಲ್ಲಿ ಅವನ ಅಭಿವ್ಯಕ್ತಿ ಮಾಡೋದಿಲ್ಲ. ಯಾಕೆಂದ್ರೆ ನಿಜ ಏನು ಅದಕ್ಕೆ ವಿರುದ್ಧವಾದ ಚಿಂತನೆ ಅವರ ಮನಸ್ಸಿನಲ್ಲಿ ಓಡ್ತಾ ಇರುತ್ತೆ. ಎಲ್ಲಿ ವಿರುದ್ಧವಾದ ಚಿಂತನೆಗಳು ಓಡ್ತಾ ಇರುತ್ತೋ ಅಲ್ಲಿ ನೈಜವಾದ ಧನಾತ್ಮಕವಾದ ಚಿಂತನೆಗಳು ಹರಳುವುದು ಸಾಧ್ಯ ಇಲ್ಲ. ಹಾಗಾಗಿ ಭಗವಂತನ ಎಚ್ಚರವನ್ನ ಯಾರು ಹೊಂದಿರ್ತಾನೋ ಅಲ್ಲಿ ಭಗವಂತನ ಸನ್ನಿಧಾನ ಹೆಚ್ಚು. ಹೆಚ್ಚು ಅಂದ್ರೆ ಅಭಿವ್ಯಕ್ತಿ ಹೆಚ್ಚು. ಅದರಿಂದಾಗಿ ಅಲ್ಲಿ ನಾವು ವಿಶೇಷವಾದ ಶ್ರದ್ಧೆಯನ್ನು ತೋರ್ಬೇಕಾಗತ್ತೆ. ಹಾಗಾಗಿ ಭಗವಂತ ಆ ಚತುರ್ಮುಖನಲ್ಲಿ ಯಾಕೆ ಅಷ್ಟು ಹೆಚ್ಚು ಅಭಿವ್ಯಕ್ತನಾಗ್ತಾನೆ ಅಂದ್ರೆ, ಚತುರ್ಮುಖ ಅಷ್ಟು ಭಗವಂತನಿಂದಲೇ ಈ ಕಾರ್ಯ ಆಗುವುದು ಅಂತ ನೆನೀತಾ ಇರ್ತಾನೆ. ಈ ಯೋಗ್ಯತೆಯು ಹಾಗೆ ಅವರಲ್ಲಿ ಬೆಳೀತಾ ಹೋಗುದು. ಯಾರಲ್ಲಿ ಹೆಚ್ಚು ಹೆಚ್ಚು ಭಗವಂತ ನಡೆಸ್ತಾನೆ ಅನ್ನೋ ಪ್ರಜ್ಞೆ ಇರುತ್ತೋ ಅಲ್ಲಲ್ಲಿ ಅವರವರ ಯೋಗ್ಯತೆ ಹೆಚ್ಚಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಕಮ್ಮಿ ಕಮ್ಮಿ ಆಗ್ತಾ ಬಂದ ಹಾಗೆ ದುಃಖ ದುಃಖ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನೇ ಮಾಡುದು, ನನ್ನಿಂದಲೇ ಆಗುದು ಅಂತ ಅಂದುಕೊಂಡದ್ದೆಲ್ಲ ಕೈ ಕೈಗೂಡದೆ ಅವ್ಯವಸ್ಥಿತ ಚಿತ್ತವಾಗಿ ಮತ್ತಷ್ಟು ವ್ಯಥೆಗೊಳಗಾಗುವಂತೆ ಆಗುತ್ತೆ. ಯಾರು ಎಷ್ಟು ಭಗವಂತನ ಪಾರಮ್ಯವನ್ನ ಒಪ್ಪಿಕೊಂಡು ತನ್ನಲ್ಲಿ ನಡೆಯುವ ಪ್ರತಿಯೊಂದು ಕೆಲಸದ ಹಿಂದೆ ಆತನ ಕರ್ತೃತ್ವ ಇದೆ, ಸೃಷ್ಟೃತ್ವ ಇದೆ, ಭೋಕ್ತೃತ್ವ ಇದೆ, ವಕ್ತೃತ್ವ ಇದೆ ಅಂತ ಚಿಂತಿಸ್ತಾನೋ ಅವನಿಗೆ ಆ ಗುಣಗಳು ಹೆಚ್ಚುತ್ತಾ ಹೋಗ್ತವೆ. ಸಿಂಪಲ್ ಕೇಳಲಿಕ್ಕೆ, ಅನುಷ್ಠಾನ ಮಾಡ್ಲಿಕ್ಕೆ ಮಾತ್ರ ಕಷ್ಟ. ಕಾರ್ಯಕರ್ತೃ ಸ್ವರೂಪಂ ತಂ. ಕಾರ್ಯಕರ್ತೃ ಸೃಷ್ಟಿಯಾದಾಗ ಪ್ರತಿಯೊಂದು ವಸ್ತುವಿನಲ್ಲೂ ಅವನಿದ್ದಾನೆ ಅಂತ ಚಿಂತಿಸುವುದು ಎಷ್ಟು ಸುಲಭ ಅಲ್ವಾ? ಎಲ್ಲ ವಸ್ತುಗಳಲ್ಲೂ ಅವನಿದ್ದಾನೆ. ಆದ್ರಿಗೆ ಆದ್ರಿಂದಾಗಿಯೇ ಭಾಗವತ ಸ್ಥೂಲೇ ಭಗವತೋ ರೂಪೇ. ನಿಮ್ಗೆ ಕಣ್ಣು ಮುಚ್ಚಿದಾಗ ಗೋಡೆ ಬಂತ, ಕಂಬ ಬಂತ, ತಟ್ಟೆ ಬಂತ, ಪಾತ್ರೆ ಬಂತ, ಡಬ್ಬಿ ಬಂತ, ಭಗವಂತನ ರೂಪವನ್ನು ಚಿಂತಿಸುವಾಗ ಬರ್ಲಿ, ಆ ರೂಪದಲ್ಲೂ ಅವನು ಇದ್ದಾನೆ. ಇನ್ಯಾರೋ ನಮ್ಮ ಬಂಧುಗಳೇ ಬಂದ್ರು, ಅಥವಾ ಇನ್ಯಾವುದೋ ಒಂದು ವಿಚಿತ್ರ ವ್ಯಕ್ತಿ ಬಂದ, ಏನೇ ಬರ್ಲಿ ಅದರಲ್ಲೂ ಭಗವಂತ ಇದ್ದಾನೆ ಅನ್ನುವ ಸ್ಥೂಲವಾದ ರೂಪವನ್ನು ಚಿಂತಿಸಿ, ತಪ್ಪಿಲ್ಲ. ಆದ್ರೆ ಅಲ್ಲಿ ನಿಲ್ಬೇಡಿ, ಮತ್ತೆ ಮುಂದುವರಿಯಿರಿ, ಮತ್ತಷ್ಟು ಚಿಂತನೆಗಳು ಬೆಳೆಯಲಿ, ಮತ್ತಷ್ಟು ಆಲೋಚನೆಗಳು ಮುಂದುವರಿಯಲಿ. ನನಗೆ ಬೇಕಿರುವ ಭಗವಂತನ, ಅದಕ್ಕೇನೆ ದೇವಸ್ಥಾನಕ್ಕೆ ಹೋದಾಗ ನಾವು ದೇವರನ್ನ ಕಂಡು ಕಣ್ಣು ಮುಚ್ಚುವುದು. ಹೀಗೆ ಧ್ಯಾನಕ್ಕೆ ಅಂತ ಕೂತಾಗ ಆ ರೂಪಗಳು ಬರಬೇಕು. ಕೃಷ್ಣನನ್ನು ನೋಡಿದ್ದೆವು, ನೆನಪಾಯಿತು, ಕಣ್ಣು ಮುಚ್ಚಿದಾಗ ಅದೇ ರೂಪ ಬರುತ್ತೆ. ಅನಂತ ಶಯನನ್ನು ನೋಡಿದ್ದೆವು, ಭಗವಂತನ ಮಲಗಿದ ರೂಪ ನೆನಪಾಯಿತು, ಕಣ್ಣ ಮುಂದೆ ಬಂತು. ಅಲ್ಲಿ ಚೈತನ್ಯಮಯವಾದಂತಹ ಶಕ್ತಿ ಒಳಗಿನಿಂದ ತುಂಬಿಕೊಂಡಿದೆ ಅಂತ ಭಾವಿಸಿ ಅವನಲ್ಲಿ ಶರಣಾಗತನಾಗುವುದು ಸುಲಭವಾಗುತ್ತೆ. ಎಷ್ಟು ಎಷ್ಟು ನಾವು ಭಗವದ್ ರೂಪಗಳನ್ನ ಕಂಡಾಗ ಅದನ್ನ ಹೃದಯದಲ್ಲಿ ಧಾರಣೆ ಮಾಡಬೇಕು ಅಂತ ಗಮನ ಹರಿಸಿ ಆ ಕೆಲಸದಲ್ಲಿ ನಾವು ಶ್ರದ್ಧೆ ವಹಿಸ್ತೇವೋ ಅಷ್ಟು ಅಷ್ಟು ನಾವು ಧ್ಯಾನಕ್ಕೆ ಕೂತಾಗ ಒಳಗೆ ಈಗಾಗಲೇ ಸಂಸ್ಕಾರ ರೂಪದಲ್ಲಿ ತುಂಬಿಕೊಂಡಿರುವಂತಹ ಈ ಚಿತ್ರಗಳೆಲ್ಲವೂ ಕೂಡ ಆ ಹೊತ್ತಿನಲ್ಲಿ ಹೊರಕ್ಕೆ ಬರುವುದಕ್ಕೆ ಸುಲಭವಾಗುತ್ತೆ. ಆ ಕಾರಣಕ್ಕಾಗಿಯೇ ಭಗವಂತನ ದರ್ಶನ ಅಂತ ಮಾಡುವುದು. ಹಾಗಾಗಿ ಒಂದು ಕಡೆ ಕಾರ್ಯನಾಗಿ ಇರುವವ, ಇನ್ನೊಂದು ಕಡೆ ಕರ್ತೃವಾಗಿ ಇರ್ತಾನೆ, ಅಥವಾ ಒಂದೇ ಕಡೆ ಕಾರ್ಯವೂ ಆಗಿ ಕರ್ತೃವಾಗಿ ತೋರು ಬರುವಂತಹ ಪ್ರತಿಯೊಂದು ಕೆಲಸದಲ್ಲೂ ಅವನೇ ಇದ್ದಾನೆ, ಪ್ರತಿಯೊಂದು ವಸ್ತುವಿನಲ್ಲೂ ಅವನೇ ನೆಲೆಸಿದ್ದಾನೆ ಅನ್ನುವ ಚಿಂತನೆಯಿಂದ ಅನುಷ್ಠಾನ ಸುಲಭವಾಗತ್ತೆ. ಹಾಗೆ ಅನುಷ್ಠಾನವನ್ನ ಸುಲಭೀಕರಿಸಿದ ಭಗವಂತನಿಗೆ ಪ್ರಣತಾಸ್ಮ ಪರಂ ಪದಂ, ಪರಮ ಪದವೆನಿಸಿದಂತಹ ನಾರಾಯಣನನ್ನು ಅನನ್ಯವಾಗಿ ಚಿಂತಿಸುತ್ತೇನೆ. ವಿಶುದ್ಧ ಬೋಧವನ್ನಿತ್ಯಂ ಅಜಂ ಅಕ್ಷಯಮವ್ಯಯಂ ವಕ್ತವ್ಯಮವಿಕಾರಂ ಯತ್ ತದ್ವಿಷ್ಣು ಪರಮಂ ಪದಂ. ಇದು ವೇದದ ಮಂತ್ರದ ಅನುಸಂಧಾನ. ವೇದದ ಮಂತ್ರವನ್ನೇ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹಯೇ ಅಂತ. ಇದು ವೇದದಲ್ಲೇ ಬಂದ ಮಾತಿನ ಯಥಾವತ್ತಾದ ಅನುವಾದ. ಉಪನಿಷತ್ತಿನಲ್ಲಿ ಆತನನ್ನ ಅಶಬ್ದಮ ಸ್ಪರ್ಶಮ ರೂಪಮವೇಯಂ ತಥಾರಸಂ ನಿತ್ಯಮಗಂಧವಚ್ಚಯತ್ ಅಂತ ಬಂದಿದೆ. ಅದರ ಇನ್ನೊಂದು ರೀತಿಯ ವಿವರಣೆಯನ್ನ ತದ್ವಿಷ್ಣು ಪರಮಂ ಪದಂ ಅಂತ ವಿಷ್ಣು ಸೂಕ್ತದಲ್ಲಿ ಬಂದ ಸಂಗತಿಯನ್ನು ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ವಿಶುದ್ಧ ಬೋಧಂ, ಬೋಧವತ್ ಶುದ್ಧವಾದ ಬೋಧ, ವಿಶಿಷ್ಟವಾದ ಶುದ್ಧವಾದ ಬೋಧ, ಅದು ಉಳ್ಳವನು ಭಗವಂತ. ವಿಶಿಷ್ಟ ಶುದ್ಧ ಬೋಧ, ವಿಶುದ್ಧ ಬೋಧವತ್, ವಿಶಿಷ್ಟವಾದ ಶುದ್ಧವಾದ ಬೋಧದಿಂದ ಕೂಡಿದವನು. ಮತ್ತೆ ಯಾವಾಗ್ಲೂ ಒಮ್ಮೆ ಅಲ್ಲ, ಅಪರೂಪಕ್ಕೊಮ್ಮೆ ಫ್ಲಾಶ್ ಆಗುದಲ್ಲ. ನಿತ್ಯಂ ಅದು ಬೋಧ ಸ್ವರೂಪ, ಅದು ಯಾವಾಗ್ಲೂ ಹಾಗೇ ಹೊಳೀತಾ ಇರುತ್ತೆ. ಯಾವಾಗ್ಲೂ ಜ್ಞಾನ ಅನ್ನುವುದು ಅಭಿವ್ಯಕ್ತಿ ಆಗ್ತಾನೆ ಇರುತ್ತೆ. ಈ ಹೊತ್ತಿನಲ್ಲಿ ದೇವರಿಗೆ ನನ್ನ ನೆನಪಿಲ್ಲ ಹಾಗಾಗುದು ಸಾಧ್ಯ ಇಲ್ಲ. ಎಲ್ಲ ಕಾಲದಲ್ಲೂ ಎಲ್ಲರ ನೆನಪು ನಿರಂತರ ಇರುತ್ತೆ ಅನ್ನುವುದೇ ದೇವರು. ನಮಗೇನು ಅಂದ್ರೆ ಮರ್ತೋಗುತ್ತೆ ದೇವರಿಗೆ ನನ್ ಬಗ್ಗೆ, ಅದಕ್ಕೋಸ್ಕರ ಒಂದ್ ಗಂಟೆ ಬಡಿದು ನಾನಿದ್ದೇನಪ್ಪಾ ಅಂತ ತೋರಿಸುದು ಅಂತ ನಾವ್ ಅನ್ಕೋತೀವಿ. ನಾವು ದೇವರ ಮುಂದೆ ಇದ್ದೇವೆ ಅಂತ ನೆನಪಿಸ್ಕೊಳ್ಳಿಕ್ಕೆ ಗಂಟೆ ಬಡಿಯುವುದು ಹೊರತು ದೇವರಿಗೆ ನಾವಿದ್ದೇವೆ ಅಂತ ನೆನಪಿಸ್ಲಿಕ್ಕೆ ಗಂಟೆ ಬಡಿಯುವುದಲ್ಲ. ಅವನು ಯಾವಾಗ್ಲೂ ನಿತ್ಯ ಪ್ರಬುದ್ಧನಾದ ವ್ಯಕ್ತಿ. ಅದನ್ನೇ ಇಲ್ಲಿ ಹೇಳಿದ್ದು ವಿಶುದ್ಧ ಬೋಧವನ್ ನಿತ್ಯಂ. ಇದು ವೇದದಲ್ಲಿ ಬಹಳ ಒತ್ತು ಕೊಟ್ಟು ಹೇಳುವ ಮಾತು. ಭಗವಂತ ಒಂದು ಕ್ಷಣವೂ ಕೂಡ ಯಾವುದನ್ನು ಮರೆಯಲ್ಲ, ಎಲ್ಲವೂ ಅವನಿಗೆ ಪ್ರತಿಭಾತವಾಗ್ತಾನೇ ಇರುತ್ತೆ. ಅದೆಲ್ಲ ಕಾಲದಲ್ಲೂ ಆ ಜ್ಞಾನ ಇರುವುದ್ರಿಂದಲೇನೆ ಅವನನ್ನ ಜ್ಞಾನ ಜ್ಞಾನ ಸುಖ ಸುಖ ಅಂತ ಕರೆದು ನನ್ನ ಬಗ್ಗೆ ನೆನಪಿಟ್ಟುಕೋ ದೇವರೇ ಅಂತ ಕೇಳುವುದರ ತಾತ್ಪರ್ಯ, ನಾನೀಗ ನಿನ್ನ ನೆನಪಿಸ್ಕೊಂಡಿದ್ದೇನೆ, ಈಗ್ಲಾದ್ರೂ ನಿನಗೆ ನನ್ನ ನೆನಪಾಗ್ಲಿ ಅಂತ ಕೇಳುವುದಲ್ಲ. ನಾನೀಗ ನೆನಪಿಸ್ಕೊಂಡಿದ್ದೇನೆ, ನಿನಗೆ ಯಾವಾಗ್ಲೂ ನೆನಪಿರುತ್ತೆ ಅಂತ ನಾವು ನೆನಪಿಸ್ಕೊಂಡಿದ್ದೇನೆ ಅಂತ ಅರ್ಥ. ನನಗ್ ಮರ್ತು ಹೋಗುತ್ತೆ, ಆದ್ರೆ ನಿನಗ್ ಮರ್ತು ಹೋಗಲ್ಲ. ಅಜಂ ಹುಟ್ಟದವನು, ಅಕ್ಷಯಂ ಕ್ಷಯ ಅಂದ್ರೆ ಮನೆ, ಅಕ್ಷಯ ಅಂದ್ರೆ ಅಧಿಕವಾದ ಮನೆ. ಇಡೀ ಜಗತ್ತೇ ಅವನ ಮನೆ. ಅವನಿಗೆ ಒಂದು ಕ್ಷಯ ಅಂತಿಲ್ಲ, ಒಂದು ಮನೆ ಅಂತಿಲ್ಲ, ಎಲ್ಲ ಮನೆ ಅವನದ್ದೇ ಮನೆ. ಆದ್ರಿಂದ ಅವನ ಕ್ಷಯ. ಎಲ್ಲಾ ವಸ್ತುಗಳು ಕೂಡ ಆತನಿಗೆ ಆಸರೆಯಾಗಿ ನಿಂತಿದೆ. ಕ್ಷಯ ಅಂದ್ರೆ ನಾಶ, ನಾಶ ಇಲ್ಲದವನು ಅಂತಾನೂ ಅರ್ಥ. ಅವ್ಯಯ ಕೊರತೆ, ಲೋಪ, ಯಾವುದೋ ಒಂದು ಹಾನಿ, ಈ ಕ್ಷಯ ಇಲ್ಲದವನು, ಈ ವ್ಯಯ ಇಲ್ಲದವನು ಅವ್ಯಯ. ಅವ್ಯಕ್ತಂ ಅವಿಕಾರಂ, ವ್ಯಕ್ತನಾಗದವನು, ಅವನ ಸಹಜ ಸ್ವಭಾವ ಅದು. ಕೃಷ್ಣನಾಗಿ ನಮಗೆ ಕಾಣಿಸಿಕೊಳ್ತಾ ಇದ್ದಾನೆ ಅನ್ನುವುದು ಅವನ ಗುಣ, ಅವನ ಕರುಣೆ. ಅಕಸ್ಮಾತ್ ಅವನಿಗೆ ಮನಸ್ಸಿಲ್ಲ ಅಂದ್ರೆ ಯಾವ ಕಾಲದಲ್ಲೂ ಅವನು ಕಾಣಿಸಿಕೊಳ್ಳುವುದಿಲ್ಲ. ಭಕ್ತನಾದವನಿಗೆ ಕಾಣಿಸಿಕೊಳ್ತಾನೆ ಯಾಕೆ ಅಂದ್ರೆ ಅವನು ಸರೆಂಡರ್ ಆಗಿರ್ತಾನೆ. ಆದ್ರಿಂದ ಅವನಿಗೆ ಅಂತರಂಗದಲ್ಲಿ ತನ್ನನ್ನು ತೋರ್ಪಡಿಸ್ತಾನೆ. ಆದ್ರೆ ಸಹಜವಾದ ಗುಣ ಏನು? ಅವ್ಯಕ್ತ, ಎಂದು ಅಭಿವ್ಯಕ್ತನಾಗುವುದಿಲ್ಲ. ಅವಿಕಾರಂ, ಅವನಿಗೆ ವಿಕಾರ ಅನ್ನುವುದಿಲ್ಲ. ಯಾರಿಗೆ ವಿಕಾರ ಇರುತ್ತೆ? ದೌರ್ಬಲ್ಯ ಇದ್ದವರಿಗೆ ವಿಕಾರ ಇರುತ್ತೆ. ಭಗವಂತನಿಗೆ ಇದೊಂದು ವಿಶೇಷವಾದದ್ದೇನೋ ನನಗೋಸ್ಕರ ಮಾಡ್ಕೋಬೇಕು ಅನ್ನೋ ಅಪೇಕ್ಷೆ ಇಲ್ಲ. ಆದ್ರಿಂದಾಗಿ ಎಲ್ಲ ಅಪೇಕ್ಷೆಗಳನ್ನು ಈಡೇರಿಸಿಕೊಂಡವನಾದ್ರಿಂದಾಗಿ ಯಾವುದೇ ದೌರ್ಬಲ್ಯ ವಿಕಾರ ಅವನನ್ನು ಕಾಡುವುದಿಲ್ಲ. ಯಾಕೆ ಅಂದ್ರೆ ಅವನು ಪರಿಪೂರ್ಣನಾದ್ರಿಂದಾಗಿ. ಅವಿಕಾರ ಅಂದ್ರೆ ಪಾರಿಪೂ ಪಾರಿ ಪರಿಪೂರ್ಣ ಗುಣಗಳಿಂದ ತುಂಬಿದವ. ಅಥವಾ ವಿಕಾರ ಅಂದ್ರೆ ಅವಿಕಾರ ಅಂತಂದ್ರೆ ಆ ರಕ್ಷಣೆ ಮಾಡ್ತಾನೆ. ಅವಿಂ ಕರೋತಿ, ಅವಿ ಅಂದ್ರೆ ರಕ್ಷಣೆ, ಅವಿಂ ಕರೋತಿ ಅವಿಕಾರ, ಎಲ್ಲ ರೀತಿಯಿಂದಲೂ ಜಗತ್ತನ್ನು ರಕ್ಷಿಸ್ತಾನೆ, ಆದ್ರಿಂದಾಗಿ ಅವನ ಅವಿಕಾರ. ಈ ತದ್ವಿಷ್ಣು ಪರಮಂ ಪದಂ, ಅದು ನಾರಾಯಣನ ವಿಶಿಷ್ಟವಾದ ಸ್ಥಳ. ನ ಸ್ಥೂಲಂ ನ ಚ ನ ಚ ತತ್ ಸೂಕ್ಷ್ಮಂ ಯನ್ನ ವಿಷೇ ಸೂಕ್ಷ್ಮಂ ಯತ್ ನ ವಿಶೇಷಣ ಗೋಚರಂ ತತ್ಪದಂ ಪರಮಂ ವಿಷ್ಣು ಪ್ರಶಮಾಮ ಸದಾಮಲಂ ಅಂತ ಮತ್ತೆ ಮುಂದೆ ಇದೇ ವಿಷ್ಣು ಸೂಕ್ತದ ವಿವರಣೆ ಮುಂದೆ ಬಂದಿದೆ. ಮತ್ತೆ ನಾಳೆಯ ಚಿಂತನೆ ಇಲ್ಲದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.